ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಈ ಒಂದು ವಾರದಲ್ಲಿ ಯಾವ ಸ್ಪರ್ಧೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಕಿಚ್ಚನ ಪಂಚಾಯಿತಿ ಮುಗಿದಿದೆ. ಹೀಗಿರುವಾಗ ನಿನ್ನೆ ಎಪಿಸೋಡ್ನಲ್ಲಿ Varthuru Santhosh ಅವರು ಸೇಫ್ ಆಗಿದ್ದರು, ಟಾಪ್ ಒನ್ನಲ್ಲಿ ಸೇಫ್ ಆಗಿದ್ದಾರೆ. ಸೊ ಅವರನ್ನು ಹೊರತುಪಡಿಸಿದ್ರೆ ಈಗ namrathagowda ಅವರು, ವಿನಯ್ ಅವರು, ಹಾಗೆ karthik ಅವರು, drone prathap ಅವರು ಡೇಂಜರ್ ಝೋನಲ್ಲಿದ್ದಾರೆ. ಇದರಲ್ಲಿ drone prathap ಅವರು ಕೂಡ ಈ ವಾರದಲ್ಲಿ ಅಂದರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಸೇಫ್ ಆಗಿದ್ದಾರೆ. vinay Gowda ಅವರು ಕೂಡ ಈ ಒಂದು ಎಪಿಸೋಡ್ನಲ್ಲಿ ಸೇಫ್ ಆಗಿದ್ದಾರೆ. ಇನ್ನು ಬಾಟಮ್ನಲ್ಲಿ ಇದ್ದಂಥ ಸ್ಪರ್ಧೆ ಅಂತಂದರೆ ಅದು karthik ಮತ್ತು namrathagowda ಅವರು, ಇವರಿಬ್ಬರು ಕೂಡ ಬಾಟಮ್ನಲ್ಲಿದ್ದಾರೆ. ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಇಬ್ಬರು ಬಾಟಮ್ನಲ್ಲಿ ಇರೋದ್ರಿಂದ ಇಡೀ ಕರ್ನಾಟಕದ ಜನತೆಗೆ karthik ಅವರು ಬಾಟಮ್ನಲ್ಲಿ ಬಂದಿರೋದು ಸಿಕ್ಕಾಪಟ್ಟೆ ಶಾಕ್ ಆಗುವಂತಹ ವಿಚಾರ ಆಗಿದೆ. ಸೊ ಈಗಿರುವಾಗ namrathagowda ಅವರು ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅತಿ ಹೆಚ್ಚು ಓಟ್ಗಳು ಅಂದರೆ ಕಂಪೇರ್ ಟು ನಮ್ರತಗಿಂತ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಓಟ್ ಪಡೆದುಕೊಂಡು karthik ಅವರು ಈ ವಾರದಲ್ಲಿ ಸೇಫ್ ಆಗ್ತಿದ್ದಾರೆ. ಇನ್ ಕೇಸ್ ಏನಾದರೂ ಡಬಲ್ ಎಲಿಮಿನೇಷನ್ ಆಲ್ಮೋಸ್ಟ್ ಆಗೋದಿಲ್ಲ, ಆದರೆ karthik ಅವರು ಹೋಗುವಂಥ ಸಾಧ್ಯತೆ ಇದೆ. ಬಟ್ ಕಾರ್ತಿಕ್ಗೆ ಪೊಟೆನ್ಷಿಯಲ್ ಇದೆ, ಅವರು ಹೋಗುವಂತಹ ಕ್ಯಾಂಡಿಡೇಟ್ ಅಲ್ಲ. ಆದರೆ ನಮ್ರತಾ ಅವರು ಓಕೆ, ಇಷ್ಟು ದಿನ ಇದ್ದರೂ ವರ್ತಿದೆ, ಸೊ ಅವರು ಈಗ ಹೋಗ್ತಿದ್ದಾರೆ. ಸೊ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ namrathagowda ಅವರು. ಇನ್ನು karthik ಅವರ ವಿಚಾರಕ್ಕೆ ಬರ್ತೀರಿ, ಅವರು ಕಂಪೇರ್ ಟು ನಮ್ರತಾ ಅವ್ರಿಗಿಂತ ಕಂಪೇರ್ ಮಾಡಿದ್ರೆ ಓಟ್ಗಳನ್ನು ಹೆಚ್ಚು ಪಡೆದುಕೊಂಡು ಸೇಫ್ ಆಗಿದ್ದಾರೆ ಅಂತ. ಬಟ್ ಬಾಟಮ್ನಲ್ಲಿ ಬರುವಂತಹ ಕ್ಯಾಂಡಿಡೇಟ್ ಅಲ್ಲ karthik ಅವರು. ವಿನಯ್ ಅವರ ಲೆವೆಲ್ಗೆ ಅಥವಾ drone prathap ಅವರ ಲೆವೆಲ್ಗೆ ಅವರು ಕೂಡ ಬರ್ತಿದ್ದಂತಹ ಕ್ಯಾಂಡಿಡೇಟ್. ಕೇವಲ ಎರಡೇ ವಾರಗಳು ಅವರು ಸ್ವಲ್ಪ ವೀಕ್ ಆಗಿದ್ರು ಅಥವಾ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು ಅಂತೇಳಿ ಸೈಲೆಂಟ್ ಆಗಿದ್ದಕ್ಕೆ ಜನಗಳು ವೋಟ್ ಹಾಕೋದನ್ನ ನಿಲ್ಲಿಸ್ಬಿಟ್ಟಿದ್ದಾರಾ ಅಂತ ನನಗೊಂದು ಪ್ರಶ್ನೆ ಆಗ್ತದೆ. ಯಾಕಂದರೆ ಆ ರೀತಿಯಾಗಿರುವಂತಹ ಡೇ ಒನ್ನಿಂದನೂ ಕೂಡ ಇವತ್ತು ತನಕ ಯಾವುದೇ ರೀತಿಯಾಗಿರುವಂತಹ ಒಂದು ಪೊಟೆನ್ಷಿಯಲ್ ಇಲ್ಲ, ಅಥವಾ ಒಂದು ಬಿಗ್ ಬಾಸ್ಗೆ ಯಾವುದೇ ಒಂದು ರೀತಿಯಾಗಿರುವಂತಹ ಒಂದು ಕಂಟೆಂಟ್ಗಳನ್ನು ಕೊಡದಲ್ಲೇ ಇರುವಂಥ ಕ್ಯಾಂಡಿಡೇಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದ್ರೆ, ಸೊ ಇವರು ಎಲ್ಲ ಸ್ಪರ್ಧೆಗಳನ್ನು ನಗಿಸ್ತಾ, ಮಾತಾಡಿಸ್ತಾ, ಹಾಡು ಹೇಳ್ತಾ, ಕಾಮಿಡಿ ಮಾಡ್ತಾ, ಸೊ ಮನರಂಜಿಸ್ತಾ ಇದ್ದಾರೆ. ಸೊ ಇವ್ರನ್ನ ಬಾಟಮ್ನಲ್ಲಿ ತಂದಿರೋದು ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇದೆ. ಸದ್ಯ namrathagowda ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದು ನೋಡಿ ಎಲ್ಲ ಸ್ಪರ್ಧೆಗಳು ಶಾಕ್ ಆಗಿದ್ದಾರೆ. ಶಾಕ್ ಆಗುವಂತಹ ಒಂದು ಕ್ಯಾಂಡಿಡೇಟ್ ಅನ್ನಲ್ಲ, ಬಟ್ ಓಕೆ, ಇಷ್ಟು ದಿನ ಬಂದಿದ್ದು ಅಲ್ಲಿರೋ ಸ್ಪರ್ಧಿಗಳಿಗೂ ಕೂಡ ಕಂಪ್ನಿಯನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಹಾಗೆ namrathagowda ಅವರು ಯಾವಾಗಲೂ ಹೋಗಬೇಕಾಗಿದ್ದಂತಹ ಕ್ಯಾಂಡಿಡೇಟ್. ಅನ್ಫಾರ್ಚುನೇಟ್ಲಿ ನಮ್ರತಗಿಂತ ಯಾರು ಕೂಡ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ದಂತಹ ಕಂಟೆಸ್ಟೆಂಟ್ ಯಾರು ಕೂಡ ಇರಲಿಲ್ಲ. ಇನ್ ಕೇಸ್ Varthuru Santhosh ಹಾಗೆ Thukali santhosh ಅಥವಾ karthik, ನಮ್ರತ ಈ ರೀತಿಯಾಗಿ ಏನಾದರೂ ಬಂದಿದ್ರೆ ಅದರಲ್ಲಿ ನಮ್ರತ ಅವರು ಹೋಗುವಂತಹ ಕ್ಯಾಂಡಿಡೇಟ್ ಆಗಿರ್ತಾರೆ. ಸದ್ಯ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಈ ಒಂದು ಜರ್ನಿಯನ್ನು ಇಲ್ಲಿಗೆ ಮುಗಿಸಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ karthik ಮತ್ತು ನಮ್ರತಾ ಅವರ ಒಂದು ಬಾಟಮ್ನಲ್ಲಿ ಬಂದಿದ್ದಕ್ಕೆ namrathagowda ಅವರು ಔಟ್ ಆಗಿದ್ದಾರೆ. ಅಸಲಿಗೆ ಯಾರು ಔಟ್ ಆಗಬೇಕಾಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.